ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಚಿತ್ರದುರ್ಗ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಅಂಬೇಡ್ಕರ್ ಜಯಂತಿ ಆಚರಣೆ ಹಮ್ಮಿಕೊಂಡಿದ್ದು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಎಂ ಕೆ ತಾಜ್ಪೀರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು, ಜಿಲ್ಲಾ ಕಾಂಗ್ರೆಸ್ನ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದು, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಹಾಗೂ ಅಂಬೇಡ್ಕರ್ ಅವರ ಆದರ್ಶಗಳ ಬಗ್ಗೆ ಮುಖಂಡರಿಗೆ ಮಾಹಿತಿ ನೀಡಿದ್ದು ಕಂಡುಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಎಂ ಕೆ ತಾಜ್ಪೀರ್, ಪ್ರಧಾನ ಕಾರ್ಯದರ್ಶಿ ಸಂಪತ್ ಕುಮಾರ್ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಮುಖಂಡರು ಮತ್ತು ಕಾರ್ಯಕರ್ತರು ಹಾಗೂ ವಿವಿಧ ವಿಭಾಗಗಳ ಮುಖಂಡರು ಹಾಜರಿದ್ದರು.
ಮತ್ತು ಸ್ನೇಹಿತರೆ, ನನ್ನ ಬಂಧುಗಳೇ, ಇವತ್ತು ಇಡೀ ದೇಶದ ತುಂಬ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ, ಈ ದೇಶದಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ಕೊಡ್ತಕ್ಕಂಥ ಅಂಬೇಡ್ಕರ್ ಅವರು, ಒಂದು ದೊಡ್ಡ ಗಿಫ್ಟನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು ಇವತ್ತು ನಮಗೆ ಒಂದು ಶಕ್ತಿ. ಇವತ್ತು ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ನಾಲಿಗೆಯನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು, ನಾನು ಬಟ್ಟೆ ಹಾಕೊಂಡಿದ್ದೀನಿ ಅಂತ ಹೇಳಿದ್ರೆ ಬಟ್ಟೆಯನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು, ಇಂಥ ಪುಣ್ಯಾತ್ಮನ ಇವತ್ತು ಇಡೀ ದೇಶ ತುಂಬ ಸ್ಮರಣೆ ಮಾಡ್ತಾರೆ. ತುಂಬ ಖುಷಿ ಪಡ್ತಕ್ಕಂಥ ವಿಷಯ. ಹಾಗಾಗಿ ನಮ್ಮ ಜಿಲ್ಲಾ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಸರಳವಾಗಿ ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಚುನಾವಣೆ ಇನ್ನೊಂದು ವಾರದ ಕಾಲ ಇರೋದ್ರಿಂದ, ಈಗ ನಾವು ವಿಜೃಂಭಣೆಯಿಂದ ಮಾಡೋಕ್ಕೆ ಆಗದೇ ಇರೋದ್ರಿಂದ, ನಮ್ಮ ಕಾಂಗ್ರೆಸ್ ಆಫೀಸಲ್ಲಿ ಸರಳವಾಗಿ ಆಚರಣೆ ಮಾಡಿ ಇವತ್ತು ಎಲ್ಲರೂ ಕೂಡ ಅವರ ಕ್ಷೇತ್ರದಲ್ಲಿ ಚುನಾವಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಅಂಬೇಡ್ಕರ್ ಅವರ ಏನು ಇವತ್ತು RSS BJP ಅವರು ಏನೇನು ಮಾಡ್ಬೇಕಂತ ಹೊರಟಿದಾರೋ ಅದರ ಪೂರಕವಾಗಿ ನಾವು ಇವತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ಸಾಹೇಬರಿಗೆ, DK Saheb ಶಕ್ತಿಯನ್ನು ಕೊಡೋದು ಆಗ್ಬೇಕು. ಇವತ್ತು ನೀವು ಅಂದ್ಕೊಳ್ರಿ, ಖಂಡಿತವಾಗ್ಲೂ ಕೂಡ ಈ ದೇಶದಲ್ಲಿ ಒಂದು ಮಿರಾಕಲನ್ನ ನಡೀತದೆ, ಒಂದು ಮಿರಾಕಲ್ ನಡೀತದೆ. ಮನುಷ್ಯರು ಬರ್ಲಿಲ್ಲ ಅಂದ್ರೆ ಮನುಷ್ಯ ಆ ದೇವ್ರು ಬಗ್ಗಿಸ್ತಾನಂತೆ. ಹಂಗೆ ಬಹಳ ದಿನಗಳ ಕಾಲ ಬಿಜೆಪಿ ಸರ್ಕಾರ ಉಳಿಯಲ್ಲ. ಈ ಸರಿ ಖಂಡಿತವಾಗ್ಲೂ ಕೂಡ ನಮ್ಮ ಭಾರತ ದೇಶದಲ್ಲಿ ಒಂದು ಮಿರಾಕಲ್ ನಡೀತಕ್ಕಂಥ ಕಾರ್ಯ ನಡೀತದೆ. ನಮ್ಮ ಜಿಲ್ಲೆ ಒಳಗೆ ಮತ್ತು ನಮ್ಮ ರಾಜ್ಯದ ಒಳಗೆ ಕನಿಷ್ಠ ಅಂದ್ರೆ 20ರ ಮೇಲೆ ಸೀಟು ಬರ್ತಕ್ಕಂಥ ಕಾರ್ಯವನ್ನು ನಡೀತದೆ. ಇವತ್ತೇನು ನಮ್ಮ ಗ್ಯಾರಂಟಿ ಸಮಿತಿಯನ್ನು ಮಾಡಿದ್ದಾರೆ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಏನು ಸ್ಕೀಮನ್ನು ಮಾಡಿದ್ದಾರೆ, ಪ್ರತಿಯೊಂದು ಹೆಣ್ಣುಮಗಳು ಕೂಡ ಇವತ್ತು ನಮಗೆ ಶಕ್ತಿಯನ್ನು ಕೊಡ್ತಕ್ಕಂಥ, ಮಹಿಳೆಯರು ಕೂಡ ಇವತ್ತು ನಮಗೆ ತುಂಬಾ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವಾಗ್ತದೆ ಈ ರಾಜ್ಯದಲ್ಲಿ. ಈ ಜಿಲ್ಲೆ ಒಳಗೆ ನಮ್ಮ ಏನಿವತ್ತು ಒಂದು ಸಣ್ಣದಾಗಿ ಸರಳ ಸಜ್ಜನಿಕೆಯ ಎಲ್ಲರಿಗೆ ನೆಚ್ಚಿ ಮೆಚ್ಚಿನ, ಎಲ್ಲ ಸಮಾಜದ ನೆಚ್ಚಿ ಮೆಚ್ಚಿನ ನಾಯಕರಾಗಿರ್ತಕ್ಕಂಥ BN Chandrappa ಅವರಿಗೆ ಇವತ್ತು ಟಿಕೆಟ್ ಅನ್ನ ಕೊಟ್ಟು ಒಳ್ಳೆಯ ಕೆಲಸವನ್ನು ಮಾಡಿದ ರಾಜ್ಯ ಸಮಿತಿಯವರು. ಹಾಗಾಗಿ ಅವರಿಗೆ ಕೃತಜ್ಞತೆ ಹೇಳ್ತಾ, ಒಂದೇ ಸ್ಟಾಟಿಕ್ಸ್ ಅಂತ ಹೇಳಿದ್ರೆ, ಇವತ್ತು ನಾವು ಅಂಬೇಡ್ಕರ್ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಸಾಲದು. ಆದ್ರೆ ನಾವು ಇವತ್ತು ಮುಂದಿನ ಚುನಾವಣೆ ಕೂಡ ಬಗ್ಗೆ ಕೂಡ ಮಾತಾಡಬೇಕಾಗ್ತದೆ ಸ್ನೇಹಿತರೆ. ಒಂದು ಸ್ಟಾಟಿಕ್ಸ್ ಅಂತ ಹೇಳಿದ್ರೆ, ಇವತ್ತು 18.5 ಲಕ್ಷ ಏನು ನಮ್ಮ ಮತದಾರರ 8 ಕ್ಷೇತ್ರದಲ್ಲಿ ಇವತ್ತು ಆತನ ನಡವಳಿಕೆಗೆ ಒಂದು 10% ಓಟ್ ಬೀಳುತ್ತೆ ಸ್ನೇಹಿತರೆ. 2 ಲಕ್ಷ ಓಟ್ ಬೀಳುತ್ತೆ, ಬರೀ 10% ಓಟ್ ಬೀಳುತ್ತೆ ನಡವಳಿಕೆಗೆ.